ದೇವನಹಳ್ಳಿ ತಾಲೂಕಿನ ಜಿಲ್ಲಾಡಳಿತ ಭವನದ ಎದುರು ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ರೈತರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟಿಸಿದರು. ಪ್ರಾಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮುನಿವೆಂಕಟಪ್ಪ ಮಾತನಾಡಿ, ರೈತರು ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ರೈತರಿಗೆ ಬಹಳ ತೊಂದರೆಯಾಗುತ್ತಿದೆ. ಬಡ ಕುಟುಂಬಗಳಿಗೆ ಮನೆ ನಿವೇಶನ ಇಲ್ಲದೆ ವಿದ್ಯುತ್ ಶಕ್ತಿ ಸರಿಯಾಗಿ ಸರಬರಾಜು ಮಾಡದೆ ರೈತರ ಬೆಳೆಗಳು ಒಣಗಿ ಹೋಗುತ್ತಿವೆ. ಅಕಾಲಿಕ ಮಳೆಯಿಂದಾಗಿ ಬೆಳೆಗಳು ನಷ್ಟವಾಗುತ್ತಿವೆ. ಸಾರ್ವಜನಿಕರ ಸಂಚಾರಕ್ಕೆ ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿವೆ. ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಏಳರ ದಾಬಸ್ಪೇಟೆಯಿಂದ ಬೆಂಗಳೂರಿನವರೆಗೆ ರಸ್ತೆ ಮಾಡಲಾಗಿದ್ದು, ಗುಳೋಬನಹಳ್ಳಿ ಸಮೀಪ ಹಿರೇಅಮನಿಕೆರೆಯಿಂದ ನೀಲೇರಿ ರಸ್ತೆಯವರೆಗೂ ಸರ್ವಿಸ್ ರಸ್ತೆ ಮಾಡದೆ ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಗ್ರಾಮಸ್ಥರಿಗೆ ಅನಾನುಕೂಲವಾಗುತ್ತಿದೆ. ಸರ್ವೆ ಪೋಡಿ ಅದಾಲತ್ಗೆ ಕ್ರಮವಹಿಸುತ್ತಿಲ್ಲ. ಬಗರ್ ಹುಕುಂ ಸಾಗುವಳಿ ಚೀಟಿ ಮತ್ತು ನಿವೇಶನ ಹಕ್ಕುಪತ್ರವನ್ನು ನೀಡಬೇಕು ಎಂದು ಒತ್ತಾಯಿಸಿದರು.
ಭ್ರಷ್ಟಾಚಾರ ನಡೀತಾ ಇದೆ. ಯಾರಿಗೆ ರಾಜಕೀಯ ಇನ್ಫ್ಲೂಯೆನ್ಸ್ ಇದೆಯೋ, ಯಾರ ಹತ್ರ ಹಣ ಇದೆಯೋ, ಯಾರು ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡ್ಕೊಳ್ತಾರೋ ಅವ್ರಿಗೆ ಇವತ್ತು ಸಾಗುವಳಿ ಚೀಟಿ ಸಿಗ್ತಾ ಇದೆ. ಯಾರು ಹಣ ಕೊಡಕ್ಕೆ ಸಾಧ್ಯ ಇಲ್ವೋ ಅಂತವ್ರ ಭೂಮಿಗಳು ಇವತ್ತು ಅದರಿಂದ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಸರ್ಕಾರ ಇವತ್ತು ಏನು ಇಂಡಸ್ಟ್ರಿಯಲೈಸೇಷನ್ ಪಾಲಿಸಿ ತಗೊಂಡು ಬಂದು ಎಲ್ಲಾನು ಇವತ್ತು ಕೈಗಾರಿಕಾ ಇದಕ್ಕೆ ನಾವು ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೋ, ಪ್ರತಿಯೊಂದಕ್ಕೂ ಒಂದು ವೈಜ್ಞಾನಿಕವಾದಂತ ಕಣ್ಣೋಟ ಬೇಕು. ಏನ್ ನಮ್ಮ ಕಾರ್ಯ ಇದು ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿದೆ, ಭೂಮಿ ಕೃಷಿಗೆ ಏನಾದ್ರೂ ಅತ್ಯಂತ ಫಲವತ್ತಾದ ಭೂಮಿ ಇದ್ರಲ್ಲಿ ತಗೋಬಾರದು ಅಂತಿದೆ. ದೇವನಹಳ್ಳಿ ತಾಲೂಕಲ್ಲಿ ಎಲ್ಲಾ ಭೂಮಿ ಫಲವತ್ತಾಗಿರ್ತಕ್ಕಂಥ ಭೂಮಿನೇ, ಫಲವತ್ತಿಲ್ಲದೆ ಇರ್ತಕ್ಕಂಥ ಬೇರೆ ರೀತಿ ಇರ್ತಕ್ಕಂಥ ಭೂಮಿ ಬೇರೆ ಕಡೆ ಇದೆ ರಾಜ್ಯದಲ್ಲಿ.
ಸಂಘದ ಜಿಲ್ಲಾಧ್ಯಕ್ಷ ಎನ್ ವೀರಣ್ಣ ಮಾತನಾಡಿ, ಕೇಂದ್ರ ಸರ್ಕಾರದ ಆದೇಶದಂತೆ ರೈಲ್ವೆ ಟರ್ಮಿನಲ್ಗೆ ಭೂಸ್ವಾಧೀನ ಪ್ರಕ್ರಿಯೆಯ ಪ್ರಸ್ತಾವನೆ ಹಿಂಪಡೆಯಬೇಕು. ಸರ್ಕಾರ ಜಮೀನುಗಳನ್ನು ಖರೀದಿಸಿ ನಿವೇಶನ ರಹಿತರ ಬಡವರಿಗೆ ನಿವೇಶನ ನೀಡಿ ಮನೆಗಳನ್ನು ಕಟ್ಟಿಕೊಡುವ ಕೆಲಸ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ತಹಶೀಲ್ದಾರ್ ರಾಜೀವ ಲೋಚನ ಅವರಿಗೆ ಮನವಿ ಪತ್ರವನ್ನು ರೈತ ಮುಖಂಡರು ನೀಡಿದರು. ಈ ವೇಳೆ ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ ವೀರಣ್ಣ, ಉಪಾಧ್ಯಕ್ಷ ಗೋವಿಂದಪ್ಪ, ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಲಿಂಗರಾಜು, ರೈತ ಮುಖಂಡರಾದ ಚನ್ನರಾಯಪ್ಪ, ಗುರುಲಿಂಗಯ್ಯ, ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯದರ್ಶಿ ಸಿದ್ದಲಿಂಗಯ್ಯ, ರೈತ ಮುಖಂಡರು ಇನ್ನಿತರರು ಇದ್ದರು.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರನ್ನ ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಲ್ಲ ಬಡವರಿಗೂ ಮನೆ ನಿವೇಶನ ನೀಡಲೇಬೇಕು. ಎಲ್ಲ ಬಡವರಿಗೂ ಮನೆ ನಿವೇಶನ ನೀಡಲೇಬೇಕು. ರೈತರ ಐಕ್ಯತೆ ಚಿರಾಯುವಾಗಲೇ.